ನನ್ನೆಲ್ಲ ಆತ್ಮೀಯ ಶಿಕ್ಷಕ ಮಿತ್ರರಿಗೆ ನಮಸ್ಕಾರಗಳನ್ನು ತಿಳಿಸುತ್ತಾ, ಶಿಕ್ಷಕರೇ ಬನ್ನಿ, L B A ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟಿಗೆ ಸಂಬಂಧಿಸಿದ ಹಾಗೆ ಡಿ ಎಸ್ ಆರ್ ಟಿ ವೆಬ್ಸೈಟ್ನಲ್ಲಿರುವ ಪ್ರಶ್ನೆಕೋಟೆಯ ಆಧಾರದ ಮೇಲೆ ಘಟಕ ಪರೀಕ್ಷೆಯನ್ನು ತೆಗೆದುಕೊಳ್ಳಲಾಗಿದೆ. ತರಗತಿ ನಾಲ್ಕನೇ ತರಗತಿ, ವಿಷಯ ಇಂಗ್ಲೀಷು, ಘಟಕ ಒಂದು ಹೌಸ್ ಹೋಲ್ಡ್ ಆರ್ಟಿಕಲ್ಸ್. ಲಿಖಿತ ಹತ್ತು ಅಂಕಗಳು, ಮೌಖಿಕ ಐದು ಅಂಕಗಳು, ಒಟ್ಟಾರೆ ಅಂಕಗಳು ಹದಿನೈದು. ಇಲ್ಲಿ ಕ್ವಶ್ ಪ್ರಶ್ನೆ ಪತ್ರಿಕೆಯನ್ನು ತೆಗೆದ ತೆಗೆಯಲಾಗಿದೆ. ಜೊತೆಗೆ ಕೀ ಆನ್ಸರ್ನು ಕೂಡ ರಚಿಸಲಾಗಿದೆ. ಆತ್ಮೀಯ ಶಿಕ್ಷಕರೇ, ಇನ್ನೂ ಯಾರು ನನ್ನ Jnanadhatri YouTube ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಜೊತೆಗೆ ಶೇರ್ ಮಾಡಿ ಅಂತ ಹೇಳುತ್ತಾ ಈ ಪ್ರಶ್ನೆ ಪತ್ರಿಕೆಯ ರೂಪುರೇಷೆ ಹೇಗಿದೆ ಎಂಬುದನ್ನು ನೋಡಿಕೊಂಡು ಬರೋಣ. First main, fill in the blanks with suitable words given in brackets ಅಂತ ಇದೆ. ಇದು ಈಸಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ನಾಲ್ಕು ಪ್ರಶ್ನೆಗಳನ್ನು ಕೊಡಲಾಗಿದೆ, ಒಂದು ಅಂಕದ ಪ್ರಶ್ನೆಗಳು. The clock of ಒಂದನೇ ಪ್ರಶ್ನೆ, the clock of dash life loud. ಎರಡನೇ ಪ್ರಶ್ನೆ, the clock of life is wound dash once or twice. Third ಪ್ರಶ್ನೆ, television is found in the dash kitchen, living room. ನಾಲ್ಕನೇ ಪ್ರಶ್ನೆ, Gopu went to the dash market or shop. ಈಗ ಮೇನ್ ಕ್ವಶನ್ ನಂಬರ್ ಎರಡು, pick out the worded one. ಇದು ಆವ್ರೇಜಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಐದನೇ ಪ್ರಶ್ನೆ, ಫೀಲ್, ಡೀಪ್, ಶೀಪ್, ಬಿಟ್. ಆರನೇ ಪ್ರಶ್ನೆ, Gopu tired asleep onions. ಸೆವೆನ್ನೇ ಏಳನೇ ಪ್ರಶ್ನೆ, ಟ್ಯಾಪ್, ಶವರ್, ಸೋಪ್, ಸ್ಟವ್. ಎಂಟನೇ ಪ್ರಶ್ನೆ, ವೆಲ್ತ್, ರಿಸ್ಟೋರ್, ಸೌಲ್, ಹೆಲ್ತ್. ಈಗ ಥರ್ಡ್ ಮೇನ್ ಕ್ವಶನ್, ಇದು ಡಿಫಿಕಲ್ಟಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಎರಡು ಪ್ರಶ್ನೆಗಳಿದ್ದಾವೆ. ಒಂದೊಂದು ಪ್ರಶ್ನೆಯೂ ಒಂದೊಂದು ಅಂಕಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳಾಗಿದ್ದಾವೆ. Answer yes or no types. ಒಂಬತ್ತನೇ ಪ್ರಶ್ನೆ, were all the onions bought by Gopu the same in size? ಹತ್ತನೇ ಪ್ರಶ್ನೆ, did some onions hide behind the television? ಇದಿಷ್ಟು ಲಿಖಿತಕ್ಕೆ ಅಂದರೆ ಲಿಖಿತಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳ ಆಗಿರುವಂಥದ್ದು, ರಿಟರ್ನ್ಗೆ ಸಂಬಂಧ ಸಂಬಂಧಿಸಿದಂತಹ ಪ್ರಶ್ನೆಗಳು. ಈಗ ಓರಲಿಗೆ ಸಂಬಂಧಿಸಿದ ಪ್ರಶ್ನೆಗಳನ್ನು ನಾವು ನೋಡೋಣ. ಓರಲ್ಗೆ ಸಂಬಂಧಿಸಿದಂತಹ ಕ್ವಶನ್ಸ್ಗಳು. ಮೊದಲನೇ ಪ್ರಶ್ನೆ, where did Gopu go? ಎರಡನೇ ಪ್ರಶ್ನೆ, what did Gopu buy? ಮೂರನೇ ಪ್ರಶ್ನೆ, who sold the onions? ನಾಲ್ಕನೇ ಪ್ರಶ್ನೆ, what colour was the naughty onion? ಐದನೇ ಪ್ರಶ್ನೆ, what may soon become still? ಆತ್ಮೀಯ ಶಿಕ್ಷಕ ಮಿತ್ರರೇ, ಈ ಎಲ್ಲ ಪ್ರಶ್ನೆಗಳಿಗೆ ಸಂಬಂಧಿಸಿದಾಗ ಒಂದು ಕೀ ಉತ್ತರವನ್ನು ಕೂಡ ನಾನು ರೆಡಿ ಮಾಡಿದ್ದೇನೆ. ದಯವಿಟ್ಟು ಅದನ್ನು ಕೂಡ ನೀವು ನೋಡಿ ಅಂತ ಕೇಳ್ಕೊಳ್ತೀನಿ. Key answer.
ಫಸ್ಟ್ ಮೇನ್ನಲ್ಲಿ ಮೊದಲನೇ ಪ್ರಶ್ನೆಗೆ ಆನ್ಸರ್ ಲೈಫ್, ಎರಡನೇ ಪ್ರಶ್ನೆಗೆ ಆನ್ಸರ್ ಒನ್ಸ್, ಮೂರನೇ ಪ್ರಶ್ನೆಗೆ ಆನ್ಸರ್ ಲಿವಿಂಗ್ ರೂಮ್, ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಮಾರ್ಕೆಟ್. ಸೆಕೆಂಡ್ ಮೇನಲ್ಲಿ ಐದನೇ ಪ್ರಶ್ನೆಗೆ ಆನ್ಸರ್ ಬಿಟ್, ಆರನೇ ಪ್ರಶ್ನೆಗೆ ಆನ್ಸರ್ ಆನಿಯನ್ಸ್, ಏಳನೇ ಪ್ರಶ್ನೆಗೆ ಆನ್ಸರ್ ಸ್ಟವ್, ಎಂಟನೇ ಪ್ರಶ್ನೆಗೆ ಆನ್ಸರ್ ರೀಸ್ಟೋರ್. ಥರ್ಡ್ ಮೇನ್ಗೆ ಸಂಬಂಧಿಸಿದ ಪ್ರಶ್ನೆಗೆ ಒಂಬತ್ತನೇ ಪ್ರಶ್ನೆಗೆ ಉತ್ತರ ನೋ, ಹತ್ತನೇ ಪ್ರಶ್ನೆಗೆ ಆನ್ಸರ್ ನೋ. ಈಗ ಓರಲ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳಿಗೆ ಉತ್ತರ. ಮೊದಲನೇ ಕ್ವಶನ್ಸ್ಗೆ answer Gopu went to the market. Second ಪ್ರಶ್ನೆಗೆ ಸಂಬಂಧಿಸಿದ answer Gopu bought a kilo of onions. ಮೂರನೇ ಪ್ರಶ್ನೆಗೆ ಸಂಬಂಧಿಸಿದಂತಹ answer the vegetable seller sold the onions. ನಾಲ್ಕನೇ ಪ್ರಶ್ನೆಗೆ ಸಂಬಂಧಿಸಿದಂಥ ಪ್ರಶ್ನೆ answer the and naughty onion was pink. ಐದನೇ ಪ್ರಶ್ನೆಗೆ ಸಂಬಂಧಿಸಿದಂತಹ answer the clock of life may soon become still. ಇದಿಷ್ಟು ಕೀ ಆನ್ಸರ್ ಅಂತ ನಾವು ಹೇಳ್ಬೋದು. ನೀವು ಕೂಡ ನಿಮ್ಮ ತರಗತಿಯಲ್ಲಿ ಯೂನಿಟ್ ಟೆಸ್ಟ್ ತೆಗೆದುಕೊಂಡಾಗ ಕೀ ಆನ್ಸರ್ ತೆಗೆಯೋದನ್ನು ನೀವು ಯಾವುದೇ ಕಾರಣಕ್ಕೂ ಮರಿಬಾರ್ದು ಅಂತ ಹೇಳುತ್ತಾ, ಇಲ್ಲಿವರೆಗೂ ವಾಚ್ ಮಾಡಿದ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. Thank you.